ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದಿ ನೋಡ್ರಿ. ಸೊ ಬರ್ರಿ, ಇವತ್ತಿನ ವ್ಲಾಗ್ ಪ್ಲಸ್ ರೆಸಿಪಿನ ಸ್ಟಾರ್ಟ್ ಮಾಡೋಣಂತ. ಫಸ್ಟ್ ಈಗ ನಾವು ರೆಡಿಯಾಗಿ ಎಲ್ಲಿ ಹೋಗಾಕತ್ತೀವಿ ಅಂತ ಹೇಳಿದ್ರೆ, ಎಷ್ಟಾಗೈತಿ ಟೈಮ್ ನೋಡೋಣ ತಡೀರಿ. ಟೈಮ್ ನೋಡ್ರಿ, ಈಗ ಕರೆಕ್ಟ್ ಎಂಟು ಗಂಟೆ ಆಗೈತಿ. ಎಂಟು ಗಂಟೆಗೆ ರೆಡಿಯಾಗಿ ನಾವು ಎಲ್ಲಿ ಹೋಗಾಕತ್ತೀವಿ ಅಂತ ಹೇಳಿದ್ರೆ ನಿಮ್ಗೆಲ್ಲರಿಗೂ ಗೊತ್ತೈತ್ರಿ, ಸುವರ್ಣ ಸೂಪರ್ ಸ್ಟಾರ್ ಒಳಗೆ ನಮ್ಮ ಮಮ್ಮಿ ವಿನ್ ಆಗ್ಯಾರ. ವಿನ್ ಆಗಿ ಖುಷಿಗೆ ನಮ್ಮ ಅಕ್ಕಗಳ ಮತ್ತು ನಮ್ಮ ಬಡಿಮಿ ಬಡಿಬ ಅವರೆಲ್ಲರೂ ಕೂಡಿ ಏನು ಮಾಡಾಕತ್ತಾರ ಅಂತ ಹೇಳಿದ್ರೆ, ನಮ್ಮ ಫ್ಯಾಮ್ಲಿ ಕಡೆಯಿಂದ ಸೆಲೆಬ್ರೇಷನ್ ಮಾಡಾಕತ್ತಾರ್ರಿ. ಆ ಸೆಲೆಬ್ರೇಷನ್ಗೆ ಹೋಗಾಕತ್ತೀರಿ ನಾವು. ನಾನಂತೂ ಇಷ್ಟ ಸಿಂಪಲ್ ರೆಡಿ ಆಗೇನ್ರಿ. ಇಲ್ಲ ಈಕಿನೂ ರೆಡಿ ಆಗಲ್ರಿ. ತಮನ್ನ ಪಪ್ಪ ನೀನು ರೆಡಿ ಆದಿ?
ಹ್ಞೂ ಹ್ಞೂ
ಅಯ್ಯಯ್ಯ, ನೀ ಯಾಕೆ?
I am ready to eating.
ಹಾಂ,
ನಡ್ರಿ ಹೋಗೋಣ ಗೋಯಿಂಗ್.
ಇಲ್ಲಿ ನೋಡ್ರಿಪ್ಪ, ನಮ್ದು ಹೊಸ ಬೆಕ್ಕ ಇಲ್ಲೈತಿ. ಇದು ನೋಡ್ರಿ, ಒಟ್ಟ ಕೆಳಗೆ ಕುಂದ್ರೋದಿಲ್ಲ. ನೀವೆಲ್ಲಾದ್ರೂ ಯಾಕೆ ಕುಂದಿರ್ಸ್ತೀರಿ ಮನೆಯೊಳಗೆ? ಮತ್ತು ಬಂದು ಚೇರ್ ಮೇಲೆ ಕುಂದಿರ್ತೈತ್ರಿ. ಇದಕ್ಕೂ ನಂದ ಚಾಳಿ ಬಿದ್ದುಬಿಟ್ಟೈತಿ. ಹೌದಿಲ್ಲ ಪಾಪ?
ಹ್ಞೂ
ನೋಡಿ ಇಲ್ಲಿ ಬಂದು ಇಲ್ಲೇ ಕುಂತೈತ ಅದ. ಇಷ್ಟೋ ತನಕ ಅಲ್ಲಿ ಗುಲಾಬ್ ಜಾಮೂನ್ ಇತ್ತು, ಅರ್ಧ ಮರ್ಧ ತಿಂತ ಬಂದು ಕುಂತಿಗಿದ.
ಹ್ಞೂ ಕುಂತಿಲ್ಲ, ಮಕ್ಕೊಂಡಿದೆ, ಮಕ್ಕೋದು ಮಕ್ಕೋದು.
ಇಷ್ಟ ನೋಡ್ರಿ ನಮ್ಮ ಬೆಕ್ಕಿನ ಕೆಲಸ. ಹಾಂ, ಮಕ್ಕೊಂದೈತಿ. ಕೆಳಗಿಂತ ಜಿಗಿದಿಲ್ಲ ಮ್ಯಾಲೆ ಬಂದೈತಿ ನೋಡೋದು. ಇಂಥವು ನಾವು ಎಷ್ಟ್ಕೊಂಡು ಬೇಕಿದ್ವಿ ರೀ, ನೀವು ನೋಡಿರ್ಬೇಕು ಹಳೆಯ ವಿಡಿಯೋಸ್ ಒಳಗೆಲ್ಲ. ಮಸ್ತ್ ಐತ್ರಿ ಇದು ನಮ್ಮ ಬೆಕ್. ಮಮ್ಮಿ ರೆಡಿ ಆಗಾಕತ್ತಿ?
ಹಾಂ ಹಾಂ, ರೆಡಿ ಆಗತ್ತೆ ನೋಡ್ತಾನೆ.
ಖುಷಿ ಆಗಾಕತ್ತೈತೇನಿಲ್ಲ ನಿನಗೆ?
ಭಾಳ ಖುಷಿ ಆಗತೈತಿ.
ನಿನಗೆ ಡಿಸೈನ್ ಜಡಿ ಹಾಕೇನಂತ ಹೇಳಿದ್ರೆ ಒಟ್ಟ ನನ್ನ ಮಾತು ಕೇಳೋದಿಲ್ಲ ನೋಡು.
ಬ್ಯಾಡ, ಡಿಸೈನ್ ಜಡಿ ನಾ ನಾ ಡಿಸೈನ್ ಜಡಿ ಹಾಕೊಳಂಗ ನಿನಗೆ ನಿನಗೆ ಗೊತ್ತೈತಿ. ಅಲ್ಲೇನ ಇದು ಟಿ ವಿ ಶೋ ಒಳಗೆ ಅವ್ರು ಹಾಕಿದ್ರಂತೆ ಹಾಕೊಂಡೆ ನಾನು. ಅಕಸ್ಮಾತ್ ನೀವೇ ಹೇರ್ ಸ್ಟೈಲ್ ಮಾಡ್ಕೋರಿ ಅಂತಂದ್ರೆ ಅಲ್ಲೇ ನಾನು ಹಿಂಗೆ ಹಾಕೊಂತಿದ್ದೆ.
ಇದಂತೂ ಒಂದು ಪಿಕ್ಸ್ ಜಡಿ ಬಿಲ್ ಗೊತ್ತೈತಿ.
ಹಾಂ,
ನಮ್ ಬೆಕ್ ನೋಡ್ರಿ ಚೇರ್ ಮೇಲೆ ಮಲ್ಗಿ ಮಲ್ಗಿತ್ತ. ಚೇರ್ ಮೇಲೆ ಈಗ ನಾ ಕುಂದಿರ್ಬೇಕಂತ ಹೇಳಿ ಬೆಕ್ಕಿಗೆ ನೋಡ್ರಿ ಟೋಪಿ ಒಳಗೆ ಹಾಕಿನಿ. ಎಷ್ಟು ಮಸ್ತ್ ಮಕ್ಕೊಂದೈತಿ ನೋಡ್ರಿ ಅದು ಇದ್ರೊಳಗು. ಇಲ್ಲಿ ನೋಡ್ರಿ ಫುಲ್ ಕತ್ಲೈತಿ. ಅದ ಅದಕ್ಕೆ ಟಾರ್ಚ್ ಹಚ್ಚಿ ನಾನು. ತಮ್ಮಣ್ಣ ಮಮ್ಮಿ ಪಪ್ಪ ಈಗ ನಾವೆಲ್ಲರೂ ರೆಡಿಯಾಗಿ ಹೋಗಾಕತ್ತೀವಿ ನೋಡ್ರಿ. ಮಮ್ಮಿ ಹೆಂಗೆ ಅನ್ಸಾಕತೈತಿ ನಿನಗೆ? ಫುಲ್ ಎಕ್ಸೈಟ್ಮೆಂಟ್?
ಖುಷಿ ಅನ್ಸಕತ್ತೈತಿ.
ಪಾಪ ನೋಡಿ, ಫಸ್ಟ್ ಟೈಮ್ ನಮ್ಮ ಫ್ಯಾಮ್ಲಿ ಒಳಗಿಂತ ನೀ ಅಲ್ಲಿ ಹೋಗಿ ಬಂದದಕ್ಕೆ ಎಲ್ಲರೂ ಖುಷಿಯಾಗಿ ಮತ್ತು ಸೆಲೆಬ್ರೇಟು ಮಾಡಾಕತ್ತಾರ, ಹೌದಿಲ್ಲ? ಬರ್ರಿ ಈಗ ಸೆಲೆಬ್ರೇಟ್ ಒಳಗೆ ಹೋಗಿ ಜಾಯಿನ್ ಆಗೋಣ ಅಂತ. ಎಲ್ಲ ಎಲ್ಲಿ ಎಲ್ಲಾರ ಅಂತ ಫಸ್ಟ್ ನಾವು ಹೋಗಾಕತ್ತಿದ್ದೇನೆ ಇಲ್ಲಿ. ಇಲ್ಲಿ ತಗೋ, ಅದು ಬಿಡು ಮಾಡ್ಕೊಳಕ್ ಬರ್ತೈತೆ, ಹೌದಿಲ್ಲ? ಬರ್ರಿ ಈಗ ಹೋಗೋಣ. ಹ್ಞೂ, ಏನು ಮಸ್ತ್ ಕಾಣಕತ್ತಿ ಅಲ್ಲಿ ನೀವತ್ತ.
Thank you.
ತಮ್ಮನ ನೀನ ನೀನು ಮಸ್ತ್ ಕಾಣಕತ್ತಿ ಬಿಡ. ನಿನ್ಗಲ್ಲೇ ನೋಡಿ ನಾನು ನೋಡಿ ಶಿಮ್ಮು ಕಿವ್ಯಾಗೇನು ಹಾಕೋದ ನಿನ್ ಕೆ ರಿಂಗ್ ಅದಾವೆಲ್ಲ, ಪಿಕ್ಸ್ ರಿಂಗ್ ಅದಾವ ನೀನು.
ಮದ್ವಿ ಇದ್ದಂಗ ರೆಡಿ ಆಗ್ಯಾರವ ಇವರಿಬ್ರು.
ಮತ್ತು ಮದ್ವಿನ ಐತಿ ಇವ್ರೊಬ್ರದು.
ಹೌದೇನಾ? ಸೆಲೆಬ್ರೇಷನ್ ಮಾಡತ್ತೀವಲ್ಲ.
ಹಾಂ, ಎದ್ರ ಸೆಲೆಬ್ರೇಷನ್?
ನಾನಿ ಖುಷಿ ಒಳಗ ನಾನಿ ಸಾರ್ ಸುವರ್ಣಾಗ ಹೋಗ್ಯಾರಲ್ಲ, ಅದು ಖುಷಿಗ ರೆಡಿ ಆಗ್ಯಾರ ಅವರು.
ಹ್ಞೂ ಹ್ಞೂ ಸೆಲೆಬ್ರೇಟ್ ಮಾಡೋದು ನೋಡಿ ಇವತ್ತು ಮಸ್ತ್ ಜೋರ್ದಾರಾಗಿ. ಈಗ ನೋಡ್ರಿ ಮನಿಗಂತೂ ಬಂದೇವ್ರಿ ನಾವು. ಈಗ ಸೆಲೆಬ್ರೇಟ್ ಅದನ್ನೆಲ್ಲ ಹೆಂಗೆ ಮಾಡ್ತಾರ ನೋಡೋಣ್ರಿ.
ಭಾತು ಕಾನ್ಸೆಪ್ಟ್
ಈಗ ನೋಡ್ರಿಪ್ಪ ಎಲ್ಲರೂ ಜಮಾ ಆಗ್ಯಾರ್ರಿ. ಈಗಲೇ ಸೆಲೆಬ್ರೇಟ್ ಮಾಡೋದು ನೋಡ್ರಿ. ಕೇಕ್ ಅಂತೂ ಮಸ್ತ್ ಐತಿ. ಈಗ ಎಲ್ಲರೂ ಬಂದಾದ್ಮೇಲೆ ಕೇಕ್ ಕಟ್ ಮಾಡಿ ಎಲ್ಲ ಸೆಲೆಬ್ರೇಟ್ ಮಾಡ್ತೀವಿ ನೋಡ್ರಿ.
ಮುಚ್ಚಿ.
ಮತ್ ಸಿಕ್ಕಾಕಿಕ ವಾರೊಳಗ.
ಏ ಅಗ್ಗೆ.
ಈಗ ನೋಡ್ರಿಪ್ಪ, ಸುವರ್ಣ ಸೂಪರ್ ಸ್ಟಾರ್ ನಮ್ಮ ಮಮ್ಮಿ ವಿನ್ ಆಗಿ ಬಂದಾಳ ಅಂತ ಹೇಳಿ ಎಲ್ಲಾ ಫ್ಯಾಮಿಲಿ ಅವರೆಲ್ಲರೂ ಸೇರಿ ಸೇರಿ ಸೆಲೆಬ್ರೇಟ್ ಮಾಡಾಕತ್ತೀವಿ. ಅದಕ್ಕೆ ನೋಡ್ರಿ, ದಾದಿಮಾ ಮತ್ತು ನಮ್ಮ ಮಮ್ಮಿ ನಿಂತಾರ್ರಿ. ಈಗ ಕೇಕ್ ಕಟ್ ಮಾಡ್ತಾರ ನೋಡ್ರಿ ಎಲ್ಲಾರು. ಇವ್ರು ನೋಡ್ರಿ, ಎಲ್ಲಾರು ಅಕ್ಕ ಯಾರು ಕೂಡಿ ಕೇಕ್ ಕಟ್ ಮಾಡಾಕತ್ತಾರ ನೋಡ್ರಿ ದಾದಿಮಾಗ.
ನೋಡ್ರಿ, ಈಗ ಇಷ್ಟು ಬಂದಾರ್ರಿ ಇಲ್ಲಿ ಈಗ.
ಇದು ನೋಡ್ರಿಪ್ಪ ನಮ್ದು ಫ್ಯಾಮಿಲಿ.
ಯಾವಾಗ ಮಾಡ್ತೀರಿ ಇವತ್ತ ನಾಳೆ?
ಎಲ್ಲಾರು ಪ್ರೆಸೆಂಟ್ ಇಲ್ರಿ. ಈಗ ಇನ್ನೊಂದ್ ಸ್ವಲ್ಪ ಮಂದಿ ಎಲ್ಲೆಲ್ಲ ಹೋಗ್ಯಾರ, ನೋಡೋಣ ತಡೀರಿ. ಈಗ ಇಷ್ಟು ಮಂದಿ ಆಯ್ತು, ಜಗಮ ಆಗ್ಯಾವ್ರಿ ನಾವು.
ಬೆಂಗಳೂರಿಗೆ ಹೋಗಿ ಬೆಂಗಳೂರಾಗ ಗೆದ್ದು ಬಂದಿರ ಅಂತಂದ್ರೆ ಭಾಳ ಖುಷಿ ಆತು, ಭಾಳ ಸಂತೋಷ ಆತು ನನಗ. ನಮ್ಮ ಸಣ್ಣ ಸೊಸೆ ಗೆದ್ದು ಕಿರೀಟ ಹಾಕ್ಕೊಂಡ್ ಬಂದ್ ಅಂತಂದು ಭಾಳ ನಮಗೆಲ್ಲ ಖುಷಿ ಆಗೈತಿ, ಸಂತೋಷ ಆಗೈತಿ, ಹೆಮ್ಮೆ ಆಗೈತಿ. ಎಲ್ಲ ಇಡೀ ಕರ್ನಾಟಕ ಜನತೆಗೆ ನಮಸ್ಕಾರ. ಗೆದ್ದು ಬಂದಿದ್ದಕ್ಕ ಎಲ್ಲಾರ್ದು ಆಶೀರ್ವಾದ ಅವ್ರ ಮ್ಯಾಗ ಐತಿ, ದೇವ್ರ ಆಶೀರ್ವಾದ ಐತಿ ಅಂತೇಳಿ ಹೇಳ್ತಾನೆ ನೋಡುವ ನಾನು.
ನೋಡ್ರಿ, ನಮ್ಮ ಗೆಲುವಿಗೆ ಕಾರಣ ಯಾರಿಪ್ಪ ಅಂದ್ರೆ ಫಸ್ಟ್ ನಮ್ಮ ಅವ್ವಾರ. ಆಮ್ಯಾಗ ನೀವು ಯಾರು ಯಾರ್ಯಾರು ನೀವು ವಿಡಿಯೋ ನೋಡಾಕತ್ತೀರಿ, ಎಲ್ಲರೂ ನಿಮ್ಮ ಆಶೀರ್ವಾದ ನಮ್ಮ ಮ್ಯಾಗಿರ್ಲಿ. ನಾವು ಗೆಲ್ಲಕ್ಕೆ ಕಾರಣ ನೀವು ಎಲ್ಲ. ಸಮಾನ ಯಾಕೆ ಕಟ್ ಮಾಡ್ತೀವಿ?
ಅಮ್ಮ ಮಾತಾಡ್ತಾರೆ.
ಅಮ್ಮ ಮಾಡ್ತಾಳ? ಹಾ. ಏ, ಮತ್ತೆ ಇದಾವ ಹಚ್ಚೋದಿದಾನೆ? ಅದಂತಿಲ್ಲ ಅದು.
ಹಾ, ಬೆಂಕಿ ಹಚ್ರಿ.
ಪಟ್ ಪಟ್ ಬ್ಯಾಡ ತಗೋ ಅದು. ಎಲ್ಲ ಪಟ್ ಪಟ್ ಸುಮ್ಕ ಹತ್ತಂಗಿಲ್ಲ ಬಿಡಂಗಿಲ್ಲ. ಏ, ಅದಕ್ಕೆ ಬೆಂಕಿ ಹತ್ತಿರದಕ್ಕೆ ಏನೋ ಅಂತೈತಿ ಇದು.
ಬೆಂಕಿ ಅಂತ ನೋಡ್ರಿ.
ಮತ್ತ್ ಬೆಂಕಿ ಹಚ್ಚಿದ್ಮ್ಯಾಗ ಇದಾಕತ್ತದ. ಯಾವಾಗ? ಇವತ್ತ ನಾಳೆ?
ಅದು ಇವತ್ತು ನಾಳೆ ಏನಾಗತ್ತ ನೋಡಿ.
ತಂಡಿಗೆ ಹತ್ತವಲ್ಲು.
ಅಕ್ಕಿ ಎದ್ರ ಫಸ್ಟ್. ಹಾ, ರೆಡಿ, ಕೇಕ್ ಕಟಿಂಗ್ ಚಾಲು ಈಗ. ಏ, ನೀವು ಮಾಡ್ರಿ, ನೀವು ಮಾಡ್ರಿ. ಅಲ್ಲೇ ನಮ್ಮ ಭಾವಿ ಅದಾರ, ನಮ್ಮ ಮೂವಾರ, ಅವ್ರಿಗೆಲ್ಲ ಕರ್ಕೋರಿ. Happy birthday.
ಯಾ ಯಾರ್ ನೋಡಲ್ಲ, ಲೈನ್ ಕಟ್ ಮಾಡಕತ್ರ ಹಕ್ಕ ಇದ್ರ. ಅವ್ರ ಲೈನ್ ಕಟ್ ಮಾಡ್ಕೊಂಡ್ ಆಗತ್ತಾರ ಹಕ್ಕ.
ಸುಮ್ಮನೆ ಅಮ್ಮ ತಿನ್ಸ್ಕೊಟ್ಟೆ.
ಸುವರ್ಣ ಸೂಪರ್ ಸ್ಟಾರ್
winner Suman ಚಾಚಿಗೆ ಕಂಗ್ರಾಚುಲೇಷನ್.
ಎನರ್ಜಿಯಾಗಿ ಫುಲ್ ಇದು ಮಾಡೋಣ, ಎನರ್ಜಿಯಿಂದ ಪಾರ್ಟಿಸಿಪೇಟ್. ಏನಪ್ಪಾ, ನಮ್ಗೆ ಹಿಡಿದು ಒಗದ ಬಿಡ್ತಾರ, ನಾನೇ ಹಿಡಿದು ಒಗದ್ ಬಿಡ್ತೀನಿ ಅವ್ರನ್ನ. ಬಡ ಬಡ ಐವತ್ತು.
ಏ, ಸ್ವಲ್ಪ ತಗೋ.
ಹೆಸರೇನ?
ನಮ್ಮ
ಈಗ ನೋಡ್ರಿಪ್ಪ, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಒಬ್ರಿಗೊಬ್ರು ಕೇಕ್ ತಿನ್ಸಾಕತ್ತಾರ.
बाकी बच्चा खट कर केक खाना है।
ತಡ್ರಿ, ಸ್ಟಾರ್ ಆಗಿ ಬಂದಿದ್ದಕ್ಕ ನಮ್ಗೆಲ್ಲರ ಖುಷಿ ಐತಿ. ಅದಕ್ಕಾಗಿ ಇದು ಕೇಕ್ ಎಲ್ಲಾರ್ ಕಡೆ ಕೇಕ್ ಇದೆ.
Thank you so much ಎಲ್ಲಾರ್ಗು.
ಇಲ್ಲ, ಅದು ಕಿರೀಟ ಎಲ್ಲಿ ಇಟ್ಟು ಬಂದ್ರ ಅನ್ನೋದು ಗೊತ್ತನ
ಏ ಕಿರೀಟ ಅವ್ರು ಇಟ್ಕೊಂಡಾರ.
ಇಲ್ಲ, ಮನ್ಯಾಗ ಐತಿ, ಮನ್ಯಾಗ.
ಮನೆಗೆ.
ಹ್ಮ್ ಈಗ ಉಳಿದ ए बच्चे कट कर को बच्चे दे मार।
ನೀ ಸ್ವಲ್ಪ ತಿನ್ಸಿದೆ ನಿನಗ.
ಆ ಉಳ್ಕೆ ಕೇಕ್ ಎಲ್ಲ ಉಳ್ಕೆ ಕೇಕ್ ಎಲ್ಲ ಕಟ್ ಮಾಡ್ರಿ, ಪಟ ಪಟ ಅನ್ನೋದ್ ಇಲ್ಲಿ.
हम्म
ಕೊಡ್ಬೆ, ಎಲ್ಲಾರ್ಗೆ ಕೊಡು.
हम्म ಇದು
ಮೊದಲ್ ತಮನಾಗ್ ತಿನ್ನಸ್ರಿ.
ಈಗ ಕಟ್ कर देख बस कट कर छोड़।
ಫೋನ್ ಕಟ್ ಕರೈತೆ.
ಈಗ ನೋಡ್ರಿ, ಕೇಕ್ ಒಳಗೆ ಹೋತೆ. ಯಾಕಂತ ಹೇಳಿದ್ರೆ ಈಗ ಅದು ಕಟ್ ಮಾಡಿ ಎಲ್ಲ ಹುಡುಗರಿಗೆ ಎಲ್ಲರಿಗೂ ಕೊಡ್ತಾರ್ರಿ, ಯಾರು ತಿಂದಿಲ್ಲ ಅವ್ರಿಗೆ.
ಈಗ.
ಈಗ ನೋಡ್ರಿ, ಕೇಕ್ ನಮ್ಮ ಪರಂಚಿ ಕಟ್ ಮಾಡಾಕತ್ತಾರ ಇಲ್ಲಿ.
केक ले केक तो खा बाबा केक खा।
ಎರಡ್ ತಿಂಗಳ ರೇಷನ್ ಕಿತ್ತ ಕಿರೀಟ ಹಾಕೊಂಡಾಳಲ್ಲ, ಅದಕ್ಕೆ ಭಾಳ.
ये तू पकड़ बा। ए।
ಮತ್ ಹಂಗ ಹೇಳ್ರಿ ನೀವು ರೇಷನ್ ಎಲ್ಲ.
ರೇಷನ್.
ಈಗ ನೋಡ್ರಿ, ಎಲ್ಲ ಹುಡುಗರಿಗೂ ಕೇಕ್ ಕೊಡಾಕತ್ತಾರ ನಮ್ಮ ಬಾಬಾ. ಈಗ ನೋಡ್ರಿ, ಎಲ್ಲಾರು ಕೇಕ್ ತಿನ್ನಾಕತ್ತಾರ. ಸೊ I hope ನಿಮ್ಗೆ ನಮ್ಮ ವ್ಲಾಗ್ ಇಷ್ಟ ಆಗಿರ್ಬೇಕಾ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಭೇಟಿ ಆಗೋಣಂತ್ರಿ ನೆಕ್ಸ್ಟ್ ವಿಡಿಯೋದಾಗ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.